ಇನ್ನು ಜಮ್ಮು ಕಾಶ್ಮೀರದಲ್ಲಿ ಭಾರತೀಯ ಸೇನೆ ಭರ್ಜರಿಯಾಗಿ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದೆ. ಕಳೆದ ನಲವತ್ತ ಎಂಟು ಗಂಟೆಗಳಲ್ಲಿ ಎರಡನೇ ಬಾರಿ ಎನ್ಕೌಂಟರ್ ಆಗಿದೆ. ಮೂವರು ಜೈಷ್ ಉಗ್ರರು ಭಾರತೀಯ ಸೇನೆಯ ಗುಂಡಿಗೆ ಬಲಿಯಾಗಿದ್ದಾರೆ. ಪುಲ್ವಾಮದಲ್ಲಿ ಮೂವರು ಉಗ್ರರನ್ನ ಹೊಡೆದುರುಳಿಸಲಾಗಿದೆ. ಮತ್ತೋರ್ವ ಉಗ್ರ ಉಗ್ರ ಇದ್ದಾನೆ ಅಲ್ಲಿ, ಅವನನ್ನು ಕೂಡ ಭಾರತದ ಸೇನೆ ಸುತ್ತುವರೆದಿದೆ. ಉಗ್ರರು ಹಾಗೂ ಭದ್ರತಾ ಪಡೆಯ ಮಧ್ಯೆ ಗುಂಡಿನ ಕಾಳಗ ನಿರಂತರವಾಗಿ ನಡೀತಾ ಇದೆ. ಅವಂತಿಪುರದಲ್ಲಿ ಮೂವರು ಉಗ್ರರನ್ನ ಭಾರತದ ಸೇನೆ ಸುತ್ತುವರೆದಿತ್ತು. ದಕ್ಷಿಣ ಕಾಶ್ಮೀರದಲ್ಲೂ ಕೂಡ ಗುಂಡಿನ ಕಾಳಗ ನಡೆದಿದೆ. ಶೋಪಿಯಾನ್ ಬಳಿ ಕೂಡ ಮತ್ತೆ ಮೂವರು ಉಗ್ರರನ್ನ ಹತ್ಯೆ ಮಾಡಿದೆ ಭಾರತದ ಸೇನೆ. ದಕ್ಷಿಣ ಕಾಶ್ಮೀರದಲ್ಲಿ ಅಡಗಿದ್ದಂಥ ಉಗ್ರನ ಹಿಂದೆ ಸೇನೆ ಬಿದ್ದದೆ. ನಿರಂತರವಾಗಿ ಅಲ್ಲಿ ಉಗ್ರರ ವಿರುದ್ಧದ ಕಾರ್ಯಾಚರಣೆ ಮುಂದುವರೆದಿದೆ. ಯಾವುದೇ ಕಾರಣಕ್ಕೂ ಕೂಡ ಎಲ್ಲೇ ಅಡಗಿದ್ರು ಕೂಡ ಉಗ್ರರನ್ನ ಬಿಡೋದೇ ಇಲ್ಲ ಅಂತ ಹೇಳಿಕೊಂಡು ಸೇನೆ ಪಣ ತೊಟ್ಟಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ಕಾಶ್ಮೀರದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ನಿರಂತರವಾಗಿ ಕಾರ್ಯಾಚರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಹಲವು ಉಗ್ರರನ್ನ ಕೂಡ ಈಗಾಗಲೇ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಅದರ ಪೈಕಿ ಒಬ್ಬ ಪೆಹಲ್ಗಾಮ್ ದಾಳಿಯಲ್ಲಿ ಆತ ಭಾಗಿಯಾಗಿದ್ದ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಇನ್ನಷ್ಟು ಕನ್ಫರ್ಮೇಶನ್ ಸಿಗ್ಬೇಕಾಗಿದೆ. ಅದ್ರ ಬಗ್ಗೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಮಂಜು?
ಮಧು, ಪುಲ್ವಾಮಾ ಜಿಲ್ಲೆಯಲ್ಲಿ ಪೂರ್ತಿಯಾಗಿ ಅಖಾಡಕ್ಕೆ ಇಳಿದಿರುವಂತಹ ನಮ್ಮ ಸ್ಪೆಷಲ್ ಆಪರೇಷನ್ ಗ್ರೂಪ್ ಏನಿದೆ, ಇದು ಭಾರತೀಯ ಸೇನೆ ಮತ್ತು ಸಿ ಆರ್ ಪಿ ಎಫ್ ಹಾಗೂ ಏನು ಜಮ್ಮು ಕಾಶ್ಮೀರ ಪೊಲೀಸ ಪೊಲೀಸ್ ಈ ಮೂವರು ಒಳಗೊಂಡಿರುವಂಥ ಒಂದು ಸ್ಪೆಷಲ್ ಗ್ರೂಪ್ ಈಗ ಪೂರ್ತಿಯಾಗಿ ಕಳೆದ ಮೂರು ದಿನಗಳಿಂದಲೂ ಕೂಡ ಅಖಾಡದಲ್ಲಿದೆ. ಆ ಕಡೆ ಶೋಪಿಯಾನ್ ಭಾಗದಲ್ಲಿ ಅಖಾಡದಲ್ಲಿದೆ, ಈ ಕಡೆ ಪುಲ್ವಾಮಾ ಡಿಸ್ಟಿಕ್ಕಲ್ಲಿ ಅವಂತಿಪೋರ್ ಅಂತ ಏನಿದೆ ಅಲ್ಲೂ ಕೂಡ ಅವಂತಿಪೋರ್ ಸಮೀಪ ಈಗ ಪ್ರೆಸ್ ಪ್ರೆಸೆಂಟ್ ಕೂಡ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಈ ಕಾರ್ಯಾಚರಣೆಯಲ್ಲಿ ಮೂರು ಜನ ಜೈಷ್ ಇ ಮೊಹಮ್ಮದ್ ಸಂಘಟನೆಗೆ ಸೇರಿದಂತಹ ಮೂರು ಜನರನ್ನ ನಮ್ಮ ಸೇನೆ ಬಲಿ ತೆಗೆದುಕೊಂಡಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆದರೆ ಅದರ ಇನ್ನಷ್ಟು ಪರ್ಟಿಕ್ಯುಲರ್ಸ್, ಅವನು ಏನು ಪೆಹಲ್ಗಾಂವ್ ಘಟನೆಗೆ ಸೇರಿದವನ ಅಥವಾ ಏನು ಅನ್ನುವಂಥದ್ದು ಈ ತನಕವೂ ಕೂಡ ಸ್ಪಷ್ಟತೆ ಇಲ್ಲ. ಕೆ ಇನ್ನು ಸೇನೆಯಿಂದ ಆ ಮಾಹಿತಿಯು ಕೂಡ ಲಭ್ಯ ಆಗ್ತಿಲ್ಲ. ಅಥವಾ ಆ ಸಂಘಟನೆಯಲ್ಲಿ ಎಲ್ ಮೂರೂ ಜನ ಜೈಷ್ ಇ ಮೊಹಮ್ಮದ್ನವರೇನಾ ಅಥವಾ ಲಷ್ಕರ್ರ ಅಥವಾ ಬೇರೆನಾ ಇನ್ನೊಂದ, ಈ ಎಲ್ಲ ಮಾಹಿತಿಗಳು ಕೂಡ ಇನ್ನೂ ನಿರೀಕ್ಷೆ ಮಾಡಲಾಗ್ತಾ ಇದೆ. ಆದರೆ ದಕ್ಷಿಣ ಕಾಶ್ಮೀ ಕಾಶ್ಮೀರ್ ಭಾಗದ ಜಿಲ್ಲೆಗಳೇನಿದ್ದಾವೆ, ಈ ಜಿಲ್ಲೆಗಳಲ್ಲಿ ಇನ್ನು ಯಾವ ಕಾರಣಕ್ಕೂ ಕೂಡ ಏನು ಈ ಒಂದು ಭಯೋತ್ಪಾದನೆ ನಡೀಬಾರ್ದು, ಇಲ್ಲಿ ಶಾಂತಿ ನೆಲೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪದೇ ಪದೇ ಕಾರ್ಯಾಚರಣೆಗಳು ನಡೀತವೆ. ಇದು ಕೇವಲ ಇವತ್ತು ನಿನ್ನೆ ಅಥವಾ ಇದೆಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನದಿಂದನೂ ಕೂಡ ನಡೀತಾ ಇರುವಂಥ ಕಾರ್ಯಾಚರಣೆ.
ಇನ್ನೂ ಕೂಡ ಮುಂದುವರಿಯುತ್ತೆ ಅನ್ನುವಂಥದ್ದು ಸೇನೆಯ ಮಾಹಿತಿ. ಯಾವುದೇ ಕಾರಣಕ್ಕೂ ಇನ್ನು ಸಹಿಸುವ ಸಾಧ್ಯತೆಗಳೇ ಇಲ್ಲ. ಒಂದು ಎಲ್ಲವೂ ಕೂಡ ಆಪರೇಷನ್ ಕ್ಲೀನ್ ಆಗಬೇಕು. ಗಡಿಯಿಂದಲೂ ಕೂಡ ಅಂದ್ರೆ ಆ ಕಡೆ ಎರಡೂ ಭಾಗಗಳಲ್ಲಿ ಬರ್ತಾ ಇರುವಂಥದ್ದು, ಆ ಕಡೆ ಗಡಿ ಏನಿದೆ ಪಾಕಿಸ್ತಾನಕ್ಕೆ ಭಾರತದ ನಡುವಿನ ಗಡಿ, ಆ ಕಡೆಯಿಂದಲೂ ಒಂದು ಬಾ ಒಂದು ತಂಡ ಬರ್ತಾ ಇದೆ. ಮತ್ತು ಈ ಕಡೆಯಿಂದ ಈ ಅಂದ್ರೆ ಈ ಸಿಟಿಗಳ ಕಡೆಯಿಂದಲೂ ಕೂಡ ಒಂದು ತಂಡ ಒಳಗಡೆ ಹೋಗ್ತಾ ಇರುವಂಥದ್ದು. ಹೀಗಾಗಿ ಪೂರ್ತಿಯಾಗಿ ಕಾರ್ಯಾಚರಣೆಯನ್ನ ಮಾಡಿ ಜಾಲಾಡಿ ಎಲ್ಲವನ್ನ ಕಡೆ ಸ್ವಚ್ಛಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇರುವಂಥದ್ದು ಅನ್ನುವಂಥದ್ದು ಸೇನೆ ಹೇಳ್ತಾ ಇದೆ. ಮತ್ತು ಇದಕ್ಕೆ ಸರ್ಕಾರವೂ ಕೂಡ ಅದೇ ಆದೇಶವನ್ನು ಕೊಟ್ಟಿರುವಂಥದ್ದು, ಸೇನೆಗೆ ಪೂರ್ತಿಯಾಗಿ ಒಮ್ಮೆ ಕ್ಲೀನ್ ಮಾಡಿಬಿಡಿ, ಆಪರೇಷನ್ ಕ್ಲೀನ್ ಆಗಲಿ ಅನ್ನುವಂಥದ್ದನ್ನೇ ಹೇಳ್ತಾ ಇರುವಂಥದ್ದು. ಈಗ ನಲವತ್ತೆಂಟು ಗಂಟೆಗಳ ಹಿಂದೆ ಸೋಫಿಯನ್ ಡಿಸ್ಟಿಕ್ ಅಲ್ಲಿ ನಡೆದಿತ್ತು, ಆಗ ಮೂರು ಜನರನ್ನ ಬಲಿ ಪಡೆದಿತ್ತು. ಈಗ ಪುನಃ ಇವಾಗ ನಡೀತಾ ಇರುವಂಥ ಕಾರ್ಯಾಚರಣೆಯಲ್ಲಿ ಅಧಂಪುರ್ ಏನಿದೆ ಅಲ್ಲಿ ನಡಿ ಅವಂತಿಪುರ್ ಪೋರ್ ಏನ್ ನಡೆ ಇದೆ ಆ ಪ್ರದೇಶದಲ್ಲಿ ಈಗೇನು ಪ್ರಸ್ತುತ ಕಾರ್ಯಾಚರಣೆ ನಡೆದಿದೆ ಅದರಲ್ಲೂ ಕೂಡ ಮೂರು ಜನರನ್ನ ಬಲಿ ಪಡೆದಿರುವಂಥದ್ದು. ಅಲ್ಲಿ ಇನ್ನೂ ಒಂದು ಇಬ್ರು ಇಬ್ರು ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದು ಒಬ್ಬರ ಇಬ್ಬರ ಅನ್ನುವಂಥದ್ದು ಇನ್ನೂ ಸ್ಪೇ ಸೇನೆಯಿಂದ ನಮಗೆ ಸ್ಪಷ್ಟ ಮಾಹಿತಿ ಬೇಕಾಗಿದೆ. ಬಟ್ ಕಾರ್ಯಾಚರಣೆ ಅವನನ್ನು ಸುತ್ತುವರೆದಿದ್ದೇವೆ ಅನ್ನುವಂಥದ್ದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಆದರೆ ಅವನೇನಾ ಅಥವಾ ನಾಗರಿಕನ ಏನು ಎತ್ತ ಅನ್ನುವಂಥದ್ದು ಒಂದಷ್ಟು ಮಾಹಿತಿಗಳು ಇನ್ನೂ ಕೂಡ ಬರಬೇಕಾಗಿದೆ. ಯಾಕಂದರೆ ಏಕಾಏಕಿ ಅಲ್ಲೂ ಕೂಡ ಹಳ್ಳಿ ಚಿಕ್ಕ ಚಿಕ್ಕ ಹಳ್ಳಿಗಳಿರ್ತವೆ, ಯಾರಾದರೂ ಹೋಗಿರ್ಲೂಬಹುದು, ಆ ಥರದವು ಎಲ್ಲವೂ ಕೂಡ ಇರ್ತವೆ ಮಾ ಅಲ್ಲಿ ಸಂದರ್ಭಿಕವಾಗಿ. ಸೊ ಹಾಗಾಗಿ ಒಂದು ಇನ್ನೊಬ್ಬನು ಕೂಡ ಕಾರ್ಯಾಚರಣೆಗೆ ಇನ್ನೊಬ್ಬನಿಗೋಸ್ಕರ ಕಾರ್ಯಾಚರಣೆ ನಡೀತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಸೇನೆಯಿಂದ ಇನ್ನೂ ಅಧಿಕೃತವಾಗಿ ಮಾಹಿತಿ ಹೊರಗಡೆ ಬೀಳಬೇಕಾಗಿದೆ. ಮಧು.
ಇದು Asianet news network ಪ್ರಸ್ತುತಿ.